ಕಳೆದ ಹತ್ತು ವರ್ಷಗಳಲ್ಲಿ ಬಿಜೆಪಿ ಮತ್ತು ಬಿಜೆಪಿ ಬೆಂಬಲಿಗರು ತಮ್ಮಂತಹ ದೇಶಭಕ್ತರೇ ಇಲ್ಲ ಅನ್ನುವಂತೆ ಆಡೋದನ್ನ ನೋಡಿದೀವಿ. ಇಡೀ ದೇಶಕ್ಕೆ ದೇಶಭಕ್ತಿಯನ್ನ ಕಲ್ಸೋರ ಹಾಗೇನೂ ಅವರು ಆಡೋದನ್ನ ನೋಡಿದೀವಿ. ಬೇರೆಯವರನ್ನ ಅವರ ಪ್ರತಿಯೊಂದು ವಿಷಯದಲ್ಲೂ ಪಾಕಿಸ್ತಾನಿ ಅನ್ನೋದನ್ನು, ಖಾಲಿಸ್ತಾನಿ ಅನ್ನೋದನ್ನು, ರಾಷ್ಟ್ರ ವಿರೋಧಿ ಅನ್ನೋದನ್ನೂ ನೋಡಿದೀವಿ. ಆದ್ರೆ ಈಗ ಎನ್ಡಿಎ ಮಿತ್ರರಾಗಿರುವ ಮತ್ತು ಮೋದಿ ಸರ್ಕಾರದ ಎರಡು ಊರುಗೋಲುಗಳಲ್ಲಿ ಒಂದಾಗಿರುವ ಬಿಹಾರದ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರ ವರ್ತನೆ ಬಗ್ಗೆ ಬಿಜೆಪಿಯವರು ಯಾಕೆ ಬಾಯಿ ಮುಚ್ಕೊಂಡು ಕೂತಿದ್ದಾರೆ? ತೇಜಸ್ವಿ ಯಾದವ್ ಅವರು ನಿತೀಶ್ ಕುಮಾರ್ ಅವರ ಕೆಲವೇ ಸೆಕೆಂಡುಗಳ ವಿಡಿಯೋವೊಂದನ್ನು ಹಂಚಿಕೊಂಡಿದ್ದಾರೆ. ಅದು ರಾಷ್ಟ್ರಗೀತೆ ಹಾಡುತ್ತಿರುವ ಸಂದರ್ಭದ ವಿಡಿಯೋ. ಆ ಸಮಯದಲ್ಲಿ ಅವರು ಸಾವಧಾನ ಸ್ಥಿತಿಯಲ್ಲಿ ನಿಲ್ಲದೆ ಅಕ್ಕಪಕ್ಕದವರನ್ನ ತಟ್ಟಿ ಮಾತಿಗೆಳೆಯೋದು, ವೇದಿಕೆಯ ಎದುರಲ್ಲಿರುವ ಯಾರ ಕಡೆಗೋ ಕೈ ಮುಗಿಯೋದು, ಇಂಥದ್ದನ್ನೆಲ್ಲ ಮಾಡಿರೋದು ಕಾಣಿಸುತ್ತೆ. ಇದು ರಾಷ್ಟ್ರಗೀತೆಗೆ ಅವ್ರು ಮಾಡಿದ ಅವಮಾನ ಅಲ್ವಾ? ರಾಜ್ಯದ ಮುಖ್ಯಮಂತ್ರಿ ಆಗಿರುವ ವ್ಯಕ್ತಿಗೆ ರಾಷ್ಟ್ರಗೀತೆ ಹಾಡಲಾಗ್ತಿರುವ ಹೊತ್ತಲ್ಲಿ ಹೇಗಿರ್ಬೇಕು ಅನ್ನೋದು ಗೊತ್ತಿಲ್ವಾ? ಮೋದಿ ಸರ್ಕಾರ ಅವರ ಇಂತಹ ನಡವಳಿಕೆಯನ್ನ ಯಾಕೆ ಸಹಿಸ್ಕೊಳ್ತಾ ಇದೆ? ಈಗ ನಿತೀಶ್ ಮಾಡಿದ್ದನ್ನೇ ಬೇರೆ ಯಾರಾದ್ರೂ ಮಾಡಿದ್ದಿದ್ರೆ, ಅದರಲ್ಲೂ ಯಾವುದೇ ವಿರೋಧ ಪಕ್ಷದ ನಾಯಕರು ಅಥವಾ ಯಾವುದೇ ವಿರೋಧ ಪಕ್ಷದ ಮುಖ್ಯಮಂತ್ರಿ ಮಾಡಿದ್ದಿದ್ರೆ ಬಿಜೆಪಿಯ ಮಂದಿ ಸುಮ್ಮನಿರ್ತಿದ್ರ? ಇಷ್ಟೊತ್ತಿಗೆ ಮೋದಿಯವರೇ ಅದರ ಬಗ್ಗೆ ಟೀಕೆ ಮಾಡ್ತಿದ್ರಲ್ವಾ? ಆದ್ರೆ ಈಗ ಯಾಕೆ ಬಿಜೆಪಿ IT cell ಸುಮ್ಮನಾಗಿದೆ? ಬಿಜೆಪಿ ನಾಯಕರು ಯಾಕೆ ಮಾತಾಡದೆ ಉಳಿದಿದ್ದಾರೆ?
Punjab Sindh Gujarat Maratha Dravida Utkal Banga Vindhya Himachal Yamuna Ganga Uchchal जलधि तरंगा। तव शुभ नामे जागे, तव शुभ आशीष मागे, गाहे तव जय गाथा। जन गण मंगलदायक जय हे भारत भाग्य विधाता। जय हे जय हे जय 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 हे।
ರಾಷ್ಟ್ರಗೀತೆಯನ್ನ ನುಡಿಸಲಾಗ್ತಿದೆ ಅನ್ನೋ ಕಲ್ಪನೆನೇ ಇಲ್ಲದವರಂತೆ ನಿತೀಶ್ ಕುಮಾರ್ ವರ್ತಿಸ್ತಿದ್ದಾರೆ. ಆದ್ರೆ ಅವರಿಗೆ ಅದರ ಕಲ್ಪನೆಯೇ ಇರ್ಲಿಲ್ಲ ಅಂತ ಹೇಳೋ ಹಾಗಿಲ್ಲ. ವಿಡಿಯೋದಲ್ಲಿ ನಿತೀಶ್ ಕುಮಾರ್ ಮೊದಲು ಶಾಂತವಾಗಿ ನಿಂತಿದ್ರು, ನಂತರ ಅವರು ಅತ್ತ ಇತ್ತ ನೋಡೋಕೆ ಆರಂಭಿಸಿದ್ರು. ನಂತರ ಇದ್ದಕ್ಕಿದ್ದಂತೆ ನಿತೀಶ್ ಕುಮಾರ್ ರಾಷ್ಟ್ರಗೀತೆ ನುಡಿಸ್ತಿರೋದನ್ನ ಗಮನಿಸಿದ್ರು ಮತ್ತು ಎಲ್ಲರೂ ಶಾಂತವಾಗಿ ನಿಂತಿದ್ರು. ನಿತೀಶ್ ಕುಮಾರ್ ತಮ್ಮ ಪಕ್ಕದಲ್ಲಿ ನಿಂತಿದ್ದ ವ್ಯಕ್ತಿಯೊಂದಿಗೆ ಮಾತನಾಡೋಕೆ ಪ್ರಾರಂಭಿಸಿದ್ರು. ನಿತೀಶ್ ಕುಮಾರ್ ಹೀಗ್ ಮಾಡಿದಾಗ ಪಕ್ಕದಲ್ಲಿ ನಿಂತಿದ್ದ ವ್ಯಕ್ತಿ ಸ್ವಲ್ಪ ಇಕ್ಕಟ್ಟಿಗೆ ಸಿಲುಕಿದವರಂತೆ ಕಂಡ್ರು. ರಾಷ್ಟ್ರಗೀತೆ ನುಡಿಸಲಾಗ್ತಿದೆ ಅಂತ ನಿತೀಶ್ ಕುಮಾರ್ ಅರ್ಥ ಮಾಡ್ಕೊಳ್ತಿಲ್ಲ ಅನ್ನೋದು ಅವರಿಗೆ ಅನ್ಸತೊಡಗಿತ್ತು. ಆದ್ರೆ ಅದರ ಹೊರತಾಗಿನೂ ನಿತೀಶ್ ಕುಮಾರ್ ನಿಲ್ಲಲಿಲ್ಲ, ಅವರೊಂದಿಗೆ ಮಾತನಾಡೋಕೆ ಯತ್ನಿಸ್ತಾನೇ ಇದ್ರು. ಆದ್ರೆ ನಂತರ ನಿತೀಶ್ ಕುಮಾರ್ ತನ್ನ ಮುಂದೆ ಇರುವ ವ್ಯಕ್ತಿ ಕಡೆಗೆ ಕೈ ಜೋಡಿಸೋದು ಕಾಣಿಸುತ್ತೆ. ಮತ್ತೆ ಇದೆಲ್ಲವೂ ರಾಷ್ಟ್ರಗೀತೆ ನುಡಿಸ್ತಿರುವಾಗ್ಲೇ ನಡೆಯುತ್ತೆ. ನಿತೀಶ್ ಕುಮಾರ್ ಪಕ್ಕದಲ್ಲಿ ನಿಂತಿರೋರು ಕೂಡ ಅವರಿಗೆ ಸಂದರ್ಭವನ್ನ ಅರ್ಥ ಮಾಡಿಸೋಕೆ ಯತ್ನಿಸ್ತಾರೆ. ಆದ್ರೆ ನಿತೀಶ್ ಕುಮಾರ್ ಅದ್ಯಾವುದನ್ನು ಗಣನೆಗೆ ತೆಗೆದುಕೊಳ್ಳೋದೇ ಇಲ್ಲ.
ಈ ವಿಡಿಯೋವನ್ನ ಹಂಚಿಕೊಳ್ಳುವ ತೇಜಸ್ವಿ ಯಾದವ್ ದಯವಿಟ್ಟು ರಾಷ್ಟ್ರಗೀತೆಯನ್ನ ಅವಮಾನಿಸಬೇಡಿ ಅಂತ ಹೇಳಿದ್ದಾರೆ. ನೀವು ಪ್ರತಿದಿನ ಯುವಕರು, ವಿದ್ಯಾರ್ಥಿಗಳು, ಮಹಿಳೆಯರು ಮತ್ತು ವೃದ್ಧರನ್ನ ಅವಮಾನಿಸ್ತೀರಿ. ನೀವು ಒಂದು ದೊಡ್ಡ ರಾಜ್ಯದ ಮುಖ್ಯಮಂತ್ರಿ ಮತ್ತು ನೀವು ಕೆಲವು ಸೆಕೆಂಡ್ಗಳ ಕಾಲವೂ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಸ್ಥಿರವಾಗಿಲ್ಲ ಮತ್ತು ನೀವು ಈ ಹುದ್ದೆಯಲ್ಲಿ ಅಂತಹ ಸ್ಥಿತಿಯಲ್ಲಿ ಉಳಿಯೋದು ರಾಜ್ಯಕ್ಕೆ ಬಹಳ ಕಳವಳಕಾರಿ ವಿಷಯವಾಗಿದೆ. ಬಿಹಾರವನ್ನ ಮತ್ತೆ ಮತ್ತೆ ಈ ರೀತಿ ಅವಮಾನಿಸಬೇಡಿ ಅಂತ ತೇಜಸ್ವಿ ಯಾದವ್ ಹೇಳಿದ್ದಾರೆ. ನಿತೀಶ್ ನಡೆ ಅವರ ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ಬಗ್ಗೆನೂ ಈ ವಿಡಿಯೋ ಕಳವಳ ಮೂಡಿಸುತ್ತೆ. ಇಂತಹ ಸ್ಥಿತಿಯಲ್ಲಿ ಅವರು ಈ ಹುದ್ದೆಯಲ್ಲಿರೋದು ರಾಜ್ಯಕ್ಕೆ ಬಹಳ ಕಳವಳಕಾರಿ ವಿಷಯವಲ್ವಾ ಅನ್ನೋ ಪ್ರಶ್ನೆನೂ ಏಳುತ್ತೆ. ಯಾವ್ದಾದ್ರೂ ವಿರೋಧ ಪಕ್ಷದ ನಾಯಕರು ಹೀಗ್ ಮಾಡಿದಿದ್ರೆ ಬಿಜೆಪಿ ಜೊತೆ ಜೊತೆಗೆ ಮಡಿಲ ಮೀಡಿಯಾಗಳು ಗದ್ದಲವನ್ನ ಎಬ್ಸಿರ್ತಿದ್ವು. ಈ ವಿಡಿಯೋ ವಿಚಾರವಾಗಿ ಮಾತ್ರವಲ್ಲ, ಕೆಲ ದಿನಗಳ ಹಿಂದೆ ತೇಜಸ್ವಿ ಯಾದವ್ ಮತ್ತೊಂದು ವಿಡಿಯೋವನ್ನು ಕೂಡ ಹಂಚಿಕೊಂಡಿದ್ರು. ಅದರಲ್ಲಿ ನಿತೀಶ್ ಕುಮಾರ್ ಅವರು ಮೊಬೈಲ್ ಫೋನ್ಗಳ ಬಗ್ಗೆ ವಿಧಾನಸಭೆಯಲ್ಲಿ ಹೇಳಿಕೆ ನೀಡ್ತಿದ್ದಾರೆ. ವಾಸ್ತವವಾಗಿ ಅವರು ಅಸೆಂಬ್ಲಿಯೊಳಗೆ ಮೊಬೈಲ್ ನೋಡ್ಕೊಂಡು ಮಾತಾಡೋದ್ರ ಬಗ್ಗೆ ಕೋಪಗೊಂಡು ಪ್ರತಿಕ್ರಿಯೆ ಕೊಡ್ತಿದ್ರು. ಇದು ಐದಾರು ವರ್ಷಗಳ ಹಿಂದೆ ಪ್ರಾರಂಭ ಆಯಿತು. ಇನ್ನು ಹತ್ತು ವರ್ಷಗಳಲ್ಲಿ ಭೂಮಿಯೇ ನಾಶವಾಗತ್ತೆ ಅಂತೆಲ್ಲ ಮಾತಾಡಿದ್ರು. ತೇಜಸ್ವಿ ಯಾದವ್ ತಮ್ಮ ಫೋನಲ್ಲಿ ಏನನ್ನೋ ನೋಡ್ತಿದ್ರು ಮತ್ತದನ್ನ ಕಂಡು ನಿತೀಶ್ ಕುಮಾರ್ ಕೋಪಗೊಂಡಿದ್ರು. ಲೋಕಸಭೆ ಮತ್ತು ವಿಧಾನಸಭೆಗಳನ್ನ ಈಗ ಕಾಗದರಹಿತವಾಗಿ ಮಾಡಲಾಗ್ತಿದೆ. ಹೆಚ್ಚಿನ ಸಮಯ ಸಂಸದರು ಮತ್ತು ಶಾಸಕರಿಗೆ ಫೋನ್ ಮೂಲಕ ದಾಖಲೆಗಳನ್ನು ಒದಗಿಸಲಾಗುತ್ತೆ. ತೇಜಸ್ವಿ ಯಾದವ್ ಬಹುಶಃ ಅದನ್ನ ತಮ್ಮ ಮೊಬೈಲ್ನಲ್ಲಿ ನೋಡ್ತಿದ್ರು. ಆದ್ರೆ ಅದನ್ನ ನೋಡಿದ ನಂತರ ನಿತೀಶ್ ಕುಮಾರ್ ಬಹಳ ಕೋಪಗೊಂಡು ಏನೇನೋ ಮಾತಾಡಿದ್ರು. ಇದು ನಿತೀಶ್ ಅವರ ಆರೋಗ್ಯದ ಸ್ಥಿತಿ.
मिनट सुनो, एक बात हम और कह दिए, ये लोग मोबाइल पर लेकर के बात कर रहा है। आप सब प्रतिबंधित था, रोका हुआ था, और सब मोबाइल लेकर के बोल रहा है, ये कोई बात है? आप तो करिए ना साहब, कोई मोबाइल लेकर के नहीं आए और प्रतिबंध करिए, वो तो पहले से किया हुआ है, तो काहे के लिए चल रहा है? ये पांच छह साल से शुरू हुआ है, और इसके बाद तो दस साल नहीं, उसके पहले ही धरती खत्म हो जाएगा। ये तो है ही है, सब उसी को देखेगा। अरे भाई, उसके अलावे आप अलग तरह से बोलिए, फालतू बात है वो।
बैठो ना, अरे बैठो,
आप पहले तो हम खूब देखते थे, और जब हम जान गए उन्नीस में कि गड़बड़ होने वाला है, आगे होगा, आप बीस से खूब लोग लिया, हम तो छोड़ दिए। समझ गए कि नहीं? ऐसे ही देखते हैं, अरे काहे लेके रखे हुए? ए, अरे प्रतिबंधित है,
अरे बैठो ना,
प्रतिबंधित है, आप भूलिए मत, याद कराइए।
अरे बैठो ना, अरे बैठो ना।
कोई मोबाइल लेकर के आएगा उनको बाहर निकाल दिया जाएगा। पूरा करिए, ये काम करिए, जल्दी करिए, जल्दी करिए। अरे बात बोलो ना अपनी तरफ से, ये कौन मोबाइल वाले करके बोलते हैं, छोड़िए।
श्रीमती मंजू अग्रवाल बैठ जाइए। वीरेंद्र जी होने दीजिए, मंजू जी खड़ी हैं प्रश्न करने।
ಅವರ ಆಡಳಿತದಲ್ಲಿ ಬಿಹಾರದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದಿದೆ. ಆದರೆ ಪಶ್ಚಿಮ ಬಂಗಾಳದಲ್ಲಿ ಏನೇ ಆದರೂ ಅರ್ಚಾಡುವ ಮಡಿಲ ಮೀಡಿಯಾದ ಸ್ಟಾರ್ ಆಂಕರ್ಗಳು ಬಿಹಾರದಲ್ಲಿನ ಸ್ಥಿತಿ ಬಗ್ಗೆ ತುಟಿ ಬಿಚ್ಚೋದೇ ಇಲ್ಲ. ನಿತೀಶ್ ಕುಮಾರ್ ಸರ್ಕಾರದಲ್ಲಿ ಬಿಜೆಪಿಯ ಇಬ್ಬರು ಉಪಮುಖ್ಯಮಂತ್ರಿಗಳಿದ್ದಾರೆ. ಬಿಜೆಪಿಯವರೇ ಗರಿಷ್ಠ ಸಂಖ್ಯೆಯಲ್ಲಿ ಮಂತ್ರಿಗಳಾಗಿದ್ದಾರೆ.
ಅದೇ ಬಿಹಾರದಲ್ಲಿ ಕೇಂದ್ರ ಸಚಿವರ ಸೋದರ ಅಳಿಯಂದಿರು ಗುಂಡು ಹಾರಿಸಿಕೊಂಡು ಒಬ್ಬನ ಕೊಲೆಯಾಗಿದೆ. ಬೇರೆ ಕಡೆ ಆಗಿದ್ರೆ ಆ ರಾಜ್ಯವನ್ನ ಜಂಗಲ್ ರಾಜ್ ಅಂತ ಕರೆಯಲಾಗ್ತಾ ಇತ್ತು. ಆದ್ರೆ ಬಿಹಾರದ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ? ಬಿಹಾರದಲ್ಲಿ ನಿತೀಶ್ ಅವರನ್ನ ಬಳಸ್ಕೊಂಡು ಗೆಲ್ಲೋಕ್ ಹೊರಟಿರುವ ಬಿಜೆಪಿ ಮೌನವಾಗಿದೆ. ಚುನಾವಣೆಯನ್ನ ನಿತೀಶ್ ತಮ್ಮ ನಾಯಕ ಅಂತ ಘೋಷಿಸಿ ಎದುರಿಸೋಕೆ ಬಿಜೆಪಿಗೆ ಇಷ್ಟವಿಲ್ಲ. ಇಂತಹ ಹೊತ್ನಲ್ಲಿ ನಿತೀಶ್ ಕುಮಾರ್ ಅವರ ಈ ಅಸ್ವಸ್ಥ ನಡವಳಿಕೆ ಬಗ್ಗೆ, ಅದರ ಮೌನಕ್ಕೆ ಏನೇನ್ ಅರ್ಥಗಳಿರ್ಬೋದು?
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.